ನೀನು ಹುಟ್ಟಿ ಬರೋಕ್ಕಿಂತ ಮೊದಲು ಭೂಮಿ ಎಲ್ಲಿತ್ತು?
ಅದು ಅಲ್ಲೇ ಇತ್ತಪ್ಪ.
ಅದು ಅಲ್ಲೇ ಇತ್ತು. ಅಂದ ಮೇಲೆ ನಿಂದ ಹೇಗಾತು?
ನಾ ರೊಕ್ಕ ಕೊಟ್ಟು ಹಿಡ್ದೇನೆ ಅದನ್ನು.
ಹಾ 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 ರೊಕ್ಕ ಕೊಟ್ಟ ಖರೀದಿ ತಗೊಂಡಿ.
ಹೌದ್ರಿ.
ಹೌದಲ್ಲ?
ಹೌದ್ರಿ.
ನೀನು ಹೋಗಿ ಭೂಮಿಯಲ್ಲಿ ನಿಂತಾಕ್ಷಣ ನಮ್ಮ ಯಜಮಾನ ಬಂದಂತ ಕೈ ಮಾಡಿ ಕರಿತೈತೆ ಅನ್ನೋದು. ಯಾಕ ನೀ ರೊಕ್ಕ ಕೊಟ್ಟಿ ನೋಡು.
ಅದು ಅನ್ನೋದಿಲ್ಲಪ್ಪ.
ಅನ್ನೋದಲ್ಲ. ಅಂದ ಮೇಲೆ ಅದು ನಿನ್ನದಲ್ಲ. ಅದ ಹೊಲದಾಗ ನಾಲ್ಕು ಬಾವಿ ಕಟ್ಸಿದೇನಂತಿ.
ಕಟ್ಸಿದೇನಿಪ್ಪ.
ನಿನ್ನಿಂದ ಏನ್ ಮಾಡ್ಲಿಕ್ಕೆ ಬರ್ತದ? ಕಲ್ಲು ಮಾಡಾಕ್ ಬರ್ತತೋ, ಮಣ್ಣು ಮಾಡಾಕ್ ಬರ್ತತೋ, ನೀರ್ ಮಾಡಾಕ್ ಬರ್ತತಿ, ಏನ್ ಮಾಡಾಕ್ ಬರ್ತತಿ? ಅದು ನಿನ್ನದಲ್ಲ.
ಹ್ಞೂ, ಅಲ್ಲ ಬಿಡಪ್ಪ.
ಹೋಗಲಿ, ಇದರೊಳಗ ನಿನಗೆ ಯಾರು ಬಹಳ ಪ್ರೀತಿ ಮಾಡ್ತಾ ಇದ್ದಾರೋ?
ಮಕ್ಕಳು ಭಾಳ ಕಾಯ್ತಿದಾರ್ರಿ.
ಅದು ಹೇಗೆ?
ನಮ್ಮ ಅಪ್ಪ ಎಲ್ಲಿ ಹೋಯ್ತು, ಊಟ ಮಾಡಿಲ್ಲ, ಚಹಾ ಕುಡಿದ ಅಂತ ಹಿಂದಿಂದ ಹುಡುಕ್ಯಾಡ್ತಾರ ನನ್ನ.
ಎಷ್ಟು ನಿನ್ನ ಮಕ್ಕಳು ನಿನ್ನ ಮ್ಯಾಲ ಕಾಜಿದಾರ, ನಿನ್ನ ಮ್ಯಾಲ ಪ್ರೀತಿದಾರ,
ದೊಡ್ಡ ಕಾಜಿರಿ, ಒಟ್ಟ ಕಣ್ಣ ಹಾಕಿ ಮುಚ್ಕೋತಾರ ನೋಡ್ರಿ.
ಹೀಗೆ ಕಾಜಿ ಅದಾರ.
ಹ್ಞೂ, ದೊಡ್ಡ ಕಾಜಿರಿ.
ಹಾ, ನೀನು ಗ್ವಾಡೆ ಕುಂಡ್ರಿಸಿ ನಿನ್ನ ಮಕ್ಕಳು ಏನಂತ ಹೇಳ್ತಾರೋ?
ಯಾರ್ರಿ?
ನಿನ್ನ ಮಕ್ಕಳ.
ಅವ್ರೇ?
ಹಾ.
ಅಲ್ವಾ ಓ ಅಮ್ಮಪ್ಪ, ಚಾ ಕುಡಿಯೋದು ಹಂಗ ಹೋಗಿ ಓ ಅಮ್ಮಪ್ಪ ಅಂತಾರ್ರಿ.
ಹೀಗಂತಾರ, ಹೀಗಂತಾರೋ?
ಹ್ಞೂನ್ರಿ.
ಅಲ್ಲ, ಕುಂತಾವ ಯಾವ, ಹೋದವ ಯಾವ?
ಮುಂದೆ ಆಗುದು ಹೇಳಿನಿ ಅದನ್ನು.
ಹೀಗೆ.
ಹಾ.
ಅಲ್ಲ, ನಿನ್ನ ಹೋಗದಿ ಯಾತ್ರ ಸಲುವಾಗಿ ಮನಿಗೆ ಓಡಿ ಬರ್ತಾರೆ ನಿನ್ನ ಮಕ್ಕಳ?
ಅವ್ರೇ.
ಹಾ.
ಇದೆಲ್ಲ ಏನ್ ಮುಚ್ಚಿಟ್ಟದು ಹಡ್ಡ ಕೊಡಿ ಬರ್ತಾರ ಅವ್ರು.
ನಿನ್ನ ಮಕ್ಕಳ ಬಹಳ ಪ್ರೀತಿ ಇದ್ದವ್ರ.
ಹ್ಞೂನ್ರಿ. ಹೌದ್ರಿ.
ಹೌದಲ್ಲ? ಎಲ್ಲೆಲ್ಲಿ ಏನು ಇಟ್ಟೈತೆ ಅಂತೇಳಿ ಓಡಿ ಬರ್ತಾರ.
ಹುಡುಕಾಕ್ ಬರ್ತಾರ.
ಅಂದ ಮೇಲೆ ಅವ್ರು ನಿನ್ನವ್ರು ಹೇಗಾದ್ರು?
ಹ್ಞೂ, ಅವರು ಅಲ್ಲ ಬಿಡಪ್ಪ.
ಅವರು ನಿನ್ನವರಲ್ಲ. ಹೋಗ್ಲಿ, ಇದ್ರೊಳಗೆ ನಿನಗೆ ಸುಖಾರ ಯಾತ್ರೆಯಿಂದ ಆಗ್ಯದ?
ಸುಖ ಸುದ್ದಿ ಕೇಳಿರಿ.
ಹಾ.
ಯಪ್ಪ, ಹೆಂಡತಿಂದ ಭಾಳ ಸುಖ ಆಗೈತ್ರಿ ನನಗೆ.
ಅದು ಹೇಗೆ?
ನೋಡಿಪ್ಪ, ಈ ಹುಡುಗ ಕನ್ಯಾಕ್ ತೆಗ್ಯಾಕ ಹೋಗ್ಬೇಕಂತ ನಮ್ಮ ಮನ್ಯಾಗ ಮಾತಾಡಕತ್ತಿರ್ರಿ.
ನಿನಗ ಏನಾತು?
ಹ್ಞೂನ್ರಿ. ಆ ಶಬ್ದ ನನ್ ಕಿವಿಗ್ ಬಿತ್ರಿ.
ಹಾ.
ಅವಾಗ ಒಂದ್ ನಮ್ಮನೆ ಸುಖ ಚಾಲೂ ಆಯ್ತು ನನಗ.
ಚಾಲು ಆಗೈತಿ ಬಿಡೋದು, ಹೆಚ್ಚಾಗೈತಿ.
ಹ್ಞೂನ್ರಿ.
ಆಮೇಲೆ
ಹೆಣ್ಗಟ್ ಮಾಡಿ ಬಂದೀವ ಅಂದ್ರಿ.
ಹಾ.
ಮತ್ತೊಂದು ನಮ್ಮನೆ ಸುಖ ಚಾಲೂ ಆಯ್ತಪ್ಪ.
ಹಾ, ಮುಂದೆ
ಆ ಇಬ್ರು ಬಂದು ಅಗಶ್ಯಾಗ ನಿಂತ್ರಿ. ಆ ಮಂದ ನನ್ನ ಕಣ್ಣ ಕಾಣಲಿಲ್ಲ. ಒಂದ್ ಸುಖ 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 ಸುಗ್ಗಿ ಬಿದ್ದು ಒದ್ದಾಡ್ತೀನಿ ನೋಡು.
ಅಷ್ಟು ಸುಖ ಆಗ್ಯದ ಅಂದ್ರೆ ಕಣ್ಣ ಮುಚ್ಚಿದೇನ?
ಹೌದ್ರಿ. ಹಂಗೇನಿಲ್ಲ.
ನಿನ್ನ ಹೆಂಡತಿ ನಿನ್ನ ಮ್ಯಾಲ ಬಹಳ ಪ್ರೀತಿ ಇದಾಳ, ಬಹಳ ಕಾಳಜಿ ಇದಾಳ.
ದೊಡ್ಡ ಕಾಜಿರಿ. ಹೌದ್ರಿ.
ನೀನು ಒಂದು ಕುಷ್ಠರೋಗಾಗಿ ಮೂಲೆಯಲ್ಲಿ ಕುಳಿತಾಗ ಅವಳು ಏನ್ ಮಾಡ್ತಾ ಇದ್ದಾಳು?
ಅವ್ರೇನ್ ಮಾಡ್ತಾರ ಅಯ್ಯಪ್ಪ, ಒಂದ್ ಚರಿಗೆ ಒಂದ್ ತಾಟ ಕೊಟ್ಟು ಅತ್ತ ಮೂಲ್ಯ ಕೂಡಿಸ್ತಾರೆ.
ಅಲ್ಲ, ನಿನ್ನ ಹೆಂಡತಿ ನಿನ್ನ ಮ್ಯಾಲ ಬಹಳ ಕಾಳಜಿ ಇದಾಳ ಅಂತೀಯಲ್ಲ, ಅಂದ ಮೇಲೆ ಅವಳು ನಿನ್ನವಳಲ್ಲ.
ಹ್ಞೂ, ಅವರು ಅಲ್ಲ ಬಿಡು.
ಅವರು ನಿನ್ನವಳಲ್ಲ. ಹೋಗ್ಲಿ, ನೀನು ಸ್ಥಿರವಾಗಿ ಗಳಿಸಿದ್ದಾರೆ ಯಾವ್ದ?
ಗಳಿಸಿದೆ ನೋಡಿಪ್ಪ.
ಏನ್ ಗಳಿಸಿದಿ?
ನೋಡಿಪ್ಪ, ಊರ್ ಹೊರಗೆ ಏನು ಹೋಗಿ ಹೋಗುತ್ತಾರು, ಅದ್ ಮೂರುವರೆ ಮನೆ ಜಾಗ ಮಾತ್ರ ನಂದು ನೋಡು. ಇದನ್ನ ಸುಳ್ಳು ಮಾಡ ಬಬ್ರು.
ಅದ ನಿಂದನ?
ನಂದ.
ಸ್ವಂತ.
ನೋಡಿಪ್ಪ, ನಾ ಸಾವ್ತನ್.
ಸಾಯ್ತಿ.
ನಾನು ಹೋದ ಅಲ್ಲಿ ಹೋಗುತ್ತಾರ.
ಓದ್ ಹುಗಿತಾರ.
ಅಲ್ಲ ನನ್ನಂತೆ ನಾವು.
ಅದ ಕಷ್ಟ ನಂದ ಅಂತ ಹೇಳಿ ನೀ ಪ್ರೀತಿಯಿಂದ ಹೇಳಾಕತ್ತಿದಿ.
ಹೌದು.
ನಿನ್ನಂತೆ ಊರಲ್ಲೊಂದು ಪ್ರಾಣ ಬಿಟ್ಟಿರ್ತದ.
ಹೌದು.
ಅವರು ಬರ್ತಾರ.
ಹ್ಮ್ ಹ್ಮ್.
ನಿನ್ನ ಏನು ಹೋಗದಿರ್ತಾರಲ್ಲ, ಅದ ಜಗಾನ ಹಾಡ್ತಾರ.
ಹ್ಮ್ ಹ್ಮ್.
ನಿನ್ನ ಎಲ್ಲೋ ಕಡಿಕ್ ಹೋಗಿತಾರ, ಆ ಹೆಣ ತಂದ ಅಲ್ಲಿ ಹೋಗಿತಾರ. ನಿಂದ ಹೇಗಾತು?
ಮತ್ತೆ ಎಲ್ಲಿ ಜಗನ ಸಿಗ್ಲಿಲ್ಲ ನಾವು.
ಎಲ್ಲಿ ಜಾಗ ಎಲ್ಲಿ ಖುಲ್ಲಾನೇ ಇಲ್ಲ. ಯಾವುದು ನಿಂದಲ್ಲ. ಇದು ನಾನಲ್ಲ, ಇದು ನನ್ನದಲ್ಲ, ಯಾವುದು ನಿಂದಲ್ಲ. ಅಗಣಿತ ಜನರು ಬಂದಿದ್ದು ಹೋಗುವವರು, ಅಯ್ಯ ಇದು ಧರ್ಮಶಾಲಿ, ಅಯ್ಯ ಇದು ಧರ್ಮಶಾಲಿ. ಅದರಂತೆ ಎಷ್ಟೋ ಜನರು ಬರ್ತಾ ಇದ್ದಾರೆ, ಇರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಬರುವಾಗ ಬೆತ್ತಲೆ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದ ಹೋಗುವ ನಡುವೆ ಬರೀ ಕತ್ತಲೆ. ಭಕ್ತಿಯ ಬೆಳಕು ಬಾಳಿಗೆ ಬೇಕು, ಬಾಳಿಗೆ ಬೇಕು. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದ ಹೋಗುವ ನಡುವೆ ಈ ಪ್ರಪಂಚ ಅನ್ನುವಂಥದ್ದು ಕತ್ತಲದ.
ಕತ್ತದ.
ಇದನ್ನು ಯಾರು ಬೆಳಕು ಮಾಡ್ಕೊಂಡು ಹೋಗ್ತಾರೋ ಅವರೇ ಈ ಮಾನವ ಜನ್ಮಕ್ಕೆ ಬರ್ಲಿಕ್ಕೆ ದಾರಿ ಸಿಗುತ್ತದ.
ಹೌದು.
ಹೌದಲ್ಲ?
ಹೌದ್ರಿ.
ಯಾವುದು ನಿಂದಲ್ಲ.
ಇರ್ಲಿಪ್ಪ. ನಾನೊಬ್ಬಲ್ಲಿ ಅಡ್ಡಾಡಿ ಕೇಳ್ತೀನಿ, ಏನ್ ಗಳಿಸಿ?
ನಿನ್ನಷ್ಟು ಗಳಿಕೆ ನನಗೆ ಆಗದು.
ಐ ನಿನಗ ನನಗ ಅನು ಹತ್ತಿನ ಗಳಿಸಿ.
ಹೌದು ಹೌದು, ನೀ ಅನು ಹತ್ತಿದಿ, ಗಳಿಸಿದಿ.
ಇರ್ಲಿಪ್ಪ, ಒಂದ್ ಇಟ ಗಳಿಸಿರ್ಬೇಕಲ್ರಿ.
ಗಳಿಸಿದ್ದೇನೆ.
ಏನಪ್ಪ?
ಈ ಬ್ರಹ್ಮಾಂಡವನ್ನೇ ಗಳಿಸಿದ್ದೇನೆ.
ಇರ್ಲಿಪ್ಪ, ನನ್ನ ಬನ್ನಿಗಳ ನೀವು ಒಳಗ ಬಂದು.
ಅಲ್ಲ, ನಿನ್ನ ಬಂಡಿಗಿಡ ಏನ ಬ್ರಹ್ಮಾಂಡ ಬಿಟ್ಟದನು, ಬ್ರಹ್ಮಾಂಡ ಒಳಗದನು.
ಇರ್ಲಿಪ್ಪ, ತಾವು ಒಂದೊಂದು ಯಾರು?
ನಾನು ಬಂದಂತವನು ಯಾರು?
ಯಾರು?
ಗುರ್ತಾಗಿಲ್ಲ.
ಇಲ್ಲ.
ಹೇಳಿದ್ರೆ ಗುರ್ತಾಗ್ತದ.
ಗುರ್ತಾಗ್ತದ.
ಕೇಳು.